ಆಜ್ಞಾಧಾರಕನೂ ಅಲ್ಲ. ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿ ಸದಸ್ಯನಾಗಿ ನಾನು ಇಲ್ಲಿ ಮಾತಾಡೋಕ್ಕೆ ಬಂದಿದ್ದೀನಿ. ಇಲ್ಲಿರುವಂಥ ನಮ್ಮ ಗೆಳೆಯರಾಗಲಿ ಹಿರಿಯರಾಗಲಿ ಯಾರ ಅಧೀನದಲ್ಲಿ ಕೂಡ ನಾನು ಕೆಲಸ ಮಾಡ್ತಾ ಇಲ್ಲ, ಮಾಡೋದು ಇಲ್ಲ ನಾನು. ಅದರಿಂದ ರಾಜ್ಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರತಿನಿಧಿಯಾಗಿ ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ. ವೈಯಕ್ತಿಕವಾಗಿ ಮುದ್ದೇಗೌಡನೂ ಅಲ್ಲ, ಪುಸ್ತಕ ಆಯ್ಕೆ ಸಮಿತಿ ಅಧ್ಯಕ್ಷನೂ ಅಲ್ಲ, ಸ್ಮರಣ ಸಂಚಿಕೆ ಸಮಿತಿ ಸದಸ್ಯನೂ ಅಲ್ಲ. ಇವತ್ತು ಎಲ್ಲ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಕೂಡ ಇಲ್ಲಿ ಸೇರಿದ್ದಾರೆ. ಮೊದಲಿಗೆ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಮೇಡಮ್ ಸಂಚಾಲಕರು, ಡಾಕ್ಟರ್ ಹುಸ್ಕೂರು ಕೃಷ್ಣೇಗೌಡರು ಗೌರವ ಕಾರ್ಯದರ್ಶಿಗಳು, ಶ್ರೀಯುತ ಹರ್ಷ ಪಣ್ಣೆದೊಡ್ಡಿ ಗೌರವ ಕಾರ್ಯದರ್ಶಿಗಳು, ಅಪ್ಪಾಜಪ್ಪನವರು ಗೌರವ ಕೋಶಾಧ್ಯಕ್ಷರು, ಸುಜಾತ ಮೇಡಮು ಮಂಡ್ಯ ನಗರ ಘಟಕದ ಅಧ್ಯಕ್ಷರು, ಚಂದ್ರಲಿಂಗು ಮಂಡ್ಯ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು. ನನ್ನ ದೃಷ್ಟಿಯಲ್ಲಿ ಇವತ್ತಿನ ಈ ಪತ್ರಿಕಾಗೋಷ್ಠಿ ಅತ್ಯಂತ ಮುಖ್ಯವಾದ್ದು ಅಂತ ನಾನು ಭಾವನೆ ಮಾಡಿಕೊಂಡಿದ್ದೀನಿ. ಯಾಕೆಂದರೆ ಕಳೆದ ಕೆಲವು ದಿನಗಳಿಂದ ನೀವೆಲ್ಲ ಗಮನಿಸ್ತಾ ಇದ್ದೀರಿ, ವಿಚಿತ್ರವಾದಂಥ ಹೇಳಿಕೆಗಳು, ವಿಚಿತ್ರವಾದಂಥ ಅಭಿಪ್ರಾಯಗಳು ಬೇರೆ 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 ವ್ಯಕ್ತಿಗಳಿಂದ ಬರ್ತಾ ಇರೋದನ್ನು ನೀವು ನೋಡ್ತಾ ಇದ್ದೀರಿ. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮೂವತ್ತು ವರ್ಷಗಳ ನಂತರ ಮಂಡ್ಯಕ್ಕೆ ಸಿಕ್ಕಿದೆ. ಈ ಸಮ್ಮೇಳನವನ್ನು ತರಬೇಕಾದರೆ ಹಾವೇರಿನಲ್ಲಿ ನಾವೆಷ್ಟು ಕಷ್ಟಪಟ್ಟು ಅನ್ನೋದನ್ನು ಮುಖ್ಯ ಸಾಕ್ಷಿಗಳು ಕಣ್ಣಾರೆ ನೋಡಿದಂಥವ್ರು ಇದ್ದಾರೆ. ಜೋಶಿಯವರು ಅವರ ಚುನಾವಣಾ ಪೂರ್ವದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಂಡ್ಯಕ್ಕೆ ಸಮ್ಮೇಳನವನ್ನು ಕೊಡ್ತೀನಿ ನಾನು ಅಂತ ಅಂದಿದ್ದರು. ಆ ಮಾತನ್ನು ಅವರು ಕೂಡ ಬಹಳ ಕಷ್ಟಪಟ್ಟು ಭಾರೀ ಒತ್ತಡಗಳ ನಡುವೆ ಕಷ್ಟಪಟ್ಟು ಉಳಿಸ್ಕೊಟ್ಟಿದ್ದಾರೆ, ನಮ್ಮೂರಿಗೆ ಸಮ್ಮೇಳನ ಕೊಟ್ಟಿದ್ದಾರೆ. ಅದಕ್ಕೆ ನಾವೆಲ್ಲ ಅವ್ರಿಗೆ ಕೃತಜ್ಞರಾಗಿದ್ದೀವಿ. ಅದು ಬೇರೆ. ಸಮ್ಮೇಳನ ಮಂಡ್ಯಕ್ಕೆ ಬಂದ ಮೇಲೆ ಮಂಡ್ಯದಲ್ಲಿ ನಡೆಯುವಂಥ ಸಮ್ಮೇಳನಗಳು ಅತ್ಯಂತ ಪಾರದರ್ಶಕವಾಗಿರ್ತವೆ, ಜನಪ್ರೀತಿಯನ್ನು ಸಂಪಾದನೆ ಮಾಡ್ತವೆ, ಜನರು ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾರೆ. ಇಲ್ಲಿ ಈ ಎಲ್ಲ ಅಭಿಪ್ರಾಯಗಳು ಅವತ್ತು ಸಮ್ಮೇಳನ ತರುವುದಿನ ಎಲ್ಲವೂ ಇದು ಇವೆಲ್ಲ ಸತ್ಯ ಕೂಡ. ಎಲ್ಲ ಮನೆ ಮನೆಯವರು ನಮ್ಮ ತಮ್ಮ ಮನೆಯ ವೈಯಕ್ತಿಕವಾದಂಥ ಸಂಭ್ರಮ ಅಂತೇಳಿ ಭಾಳ ಭಾಳ ವಿಜೃಂಭಣೆಯಿಂದ ನಾವು ಆಚರಿಸ್ಕೊಂಡು ಬಂದಿದ್ದೀವಿ, ನೋಡಿದ್ದೀರಿ ನೀವೆಲ್ಲ ಕೂಡ. ಆದರೆ ಕಾಲ ಬದಲಾಗಿದೆ. ಅದು ಬ ಅದು ಏನೆಲ್ಲ ಚೇಂಜ್ ಆಗ್ತದೆ ಅನ್ನುವಂಥದ್ದಲ್ಲ. ಮೂವತ್ತು ಕೋಟಿ ಹಣವನ್ನು ಸರ್ಕಾರದಿಂದ ನಾವು ಕೇಳಿದ್ವಿ, ಇಪ್ಪತ್ತೈದು ಕೋಟಿ ಹಣವನ್ನು ಸರ್ಕಾರ ಮಂಜೂರು ಮಾಡಿದೆ. ಸ್ವಲ್ಪ ನೀರು ಕೊಟ್ಟು ಸ್ವಲ್ಪ. ಅದು ಇನ್ನೂ ಹಣ ಪೂರ್ತಿ ಬಂದಿಲ್ಲ, ಅದು ಬರುತ್ತೆ, ತೊಂದರೆ ಏನಿಲ್ಲ. ಅದಕ್ಕೆ ಮುಂಚೆ ಇಲ್ಲಿ ಏನೇನು ಆಗ್ತಾ ಇದ್ದಾವೆ ಅನ್ನೋದನ್ನು ನೀವೆಲ್ಲ ಗಮನಿಸ್ತಾ ಇದ್ದೀರಿ. ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅವರು ಸಂಚಾಲಕರಾಗಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ, ಅದು ಬೇರೆ, ಆ ಬಗ್ಗೆ ನಮಗೆ ಗೌರವ ಇದೆ.
ಸಾಧ್ಯವಾದಷ್ಟು ಎಲ್ಲ ಜನಗಳನ್ನು ತಲುಪೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಇವೆಲ್ಲದರ ನಡುವೆ ಇಡೀ ಟ್ರೂಪು ಕೆಲಸ ಮಾಡ್ತದೆ ಚೆನ್ನಾಗಿ, ನಿಮಗೂ ಗೊತ್ತು. ಪತ್ರಿಕೆಯ ಎಲ್ಲ ಗೌರವಾನ್ವಿತ ಮಿತ್ರರು ಬಹಳ ದೊಡ್ಡ ಪ್ರಚಾರವನ್ನು ಮಂಡ್ಯ ಸಮ್ಮೇಳನದ ಬಗ್ಗೆ ಕೊಟ್ಕೊಂಡು ಬರ್ತಾಯಿದ್ದೀರಿ. ಅದರ ನಡುವೆ ಈ ಟೀಕೆ ಟಿಪ್ಪಣಿಗಳು ಕೂಡ ಕೆಲವು ಬರ್ತಾಯಿದ್ದಾವೆ. ಇವತ್ತು ನಾವಿಲ್ಲಿ ಯಾರನ್ನೂ ತೇಜೋವಧೆ ಮಾಡೋಕ್ಕಾಗಲಿ, ಅವ್ರ ಬಗ್ಗೆ ಕಠಿಣವಾಗಿ ಮಾತಾಡೋಕ್ಕಾಗಲಿ ಏನೂ ಸೇರಿಲ್ಲ. ಮೇಡಮ್ ತಪ್ಪು ತಿಳ್ಕೊಂಡ್ರು. ಅದು ನಮ್ಮ ಅಗತ್ಯ, ನಮ್ಮ ಇಷ್ಟನೂ ಅಲ್ಲ, ಅದು ಅದರ ಅಗತ್ಯನೂ ನಮಗಿಲ್ಲ. ಆದರೆ ಮಾಧ್ಯಮದ ಗೆಳೆಯರಿಗೆ ಕ್ಲ್ಯಾರಿಫೈ ಮಾಡಬೇಕು, ಏನೇನಾಗಿದೆ ಅನ್ನೋದನ್ನು ಕ್ಲ್ಯಾರಿಫೈ ಮಾಡಬೇಕು. ರಾಜ್ಯಾಧ್ಯಕ್ಷರಿಗೆ ಅವ್ರದ್ದೇ ಆದಂಥ ಮರ್ಯಾದೆ ಇದೆ, ನಿಮಗೆಲ್ಲ ಗೊತ್ತಿದೆ ಅದು. ಮೊರೆವರವ್ರಿಗೀಗ ರಾಜ್ಯ ಸಚಿವ ಇದು ಆ ಮಟ್ಟದ ಗೌರವವನ್ನು ಕೂಡ ರಾಜ್ಯ ಸರ್ಕಾರ ಕೊಟ್ಟಿದೆ. ಕೊಟ್ಟಿದೆ ಅನ್ನೋ ಆ ಕ್ಷಣಕ್ಕೆ ನಮಗೆ ಜೋಶಿ ಯಾರೂ ಗೊತ್ತಿಲ್ಲ, ಬೇಡ. ರಾಜ್ಯದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಕನಿಷ್ಠ ಅವರಿಗೆ ಗೌರವ ಕೊಡುವುದನ್ನು ನಾವು ಕಲ್ತ್ಕೊಳ್ಳಿಲ್ಲ ಅಂತಂದರೆ ಏನು ಮಾಡೋದು? ಒಲ್ಲದ ಗಂಡ ಮೊಸರಿನಲ್ಲಿ ಕಲ್ಲು ಹುಡುಕದ ಅಂತೇಳಿ ಎಲ್ಲನೂ ಅವ್ರನ್ನೇ ಪಾಯಿಂಟ್ ಔಟ್ ಮಾಡೋದು ಯಾತಕ್ಕೆ? ಅರ್ಥ ಇಲ್ಲ. ಗ್ರಾಚಾರಕ್ಕೆಲ್ಲ ಸನಿಶ್ರ ಹೊಣೆ ಎಂದಾಗೆ ಇವೆಲ್ಲದಕ್ಕೂ ಕೂಡ ಜೋಶಿನೇ ಹೊಣೆ. ಕಮಿಟಿಗಳು ಮಾಡುವಾಗ ಅನೇಕರಿಗೆ ಅಸಹನೆ ಇದೆ. ಆದರೆ ದಯವಿಟ್ಟು ತಾವು ಅರ್ಥ ಮಾಡ್ಕೊಳ್ಳಿ, ಕಮಿಟಿಗೂ ರಾಜ್ಯಾಧ್ಯಕ್ಷರಾದ ಮಹೇಶ್ ಜೋಶಿಗೂ ಯಾವ ಸಂಬಂಧವೂ ಇಲ್ಲ. ಜಿಲ್ಲಾ ಮಂತ್ರಿಗಳ ಸಲಹೆಯ ಮೇರೆಗೆ ಜಿಲ್ಲಾಧಿಕಾರಿಗಳು ಮತ್ತು ಅಪರ ಜಿಲ್ಲಾಧಿಕಾರಿಗಳು ಸೇರಿ ಮಾಡಿರುವಂಥ ಕಮಿಟಿ ಇದು. ಆ ಕಮಿಟಿಯನ್ನು ಅತ್ಯಂತ ಪ್ರೀತಿಯಿಂದ ಒಪ್ಕೊಂಡು ಸಹಿ ಮಾಡಿ ಓಕೆ ಮಾಡಿದಂಥ ರಾಜ್ಯಾಧ್ಯಕ್ಷರು. ಇಲ್ಲೇನಿದೆ, ಕಮಿಟಿಯೊಳಗೆ ರಾಜ್ಯಾಧ್ಯಕ್ಷರು ನಮ್ಗೆ ಅನ್ಯಾಯ ಮಾಡಿದ್ದಾರೆ, ನಮ್ಮನ್ನು ಸೇರಿಸ್ಕೊಂಡಿಲ್ಲ, ನಮ್ಮನ್ನು ಬಿಟ್ಟಿಲ್ಲ ಅಂತಂದ್ರೆ ಅರ್ಥ ಏನು? ಸ್ವಲ್ಪ ಯೋಚನೆ ಮಾಡೋಣ ನಾವು. ಎರಡನೇದು, ಸಾಹಿತ್ಯೇತರರನ್ನು ಸಮ್ಮೇಳನಾಧ್ಯಕ್ಷರಾಗಿ ಯಾಕೆ ಮಾಡಬಾರದು? ಮಾಡ್ತೀವಿ ಅಂತಲ್ಲ, ಮಾಡೋದಕ್ಕೆ ರಾಜ್ಯಾಧ್ಯಕ್ಷರಿಗೆ ಪವರೇ ಇಲ್ಲ. ಹೇಳ್ತೀನಿ ಯಾಕೆ ಅಂತ. ಮಾಡಬಾರದು ಅಂತ ಅವರೆಲ್ಲೋ ಒಂದು ಕಡೆ ಹೇಳಿದರು. ಅದರ ಬಗ್ಗೆ ವಿರುದ್ಧವಾದಂಥ ವಿಚಾರಗಳೆಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದು ತಾವೆಲ್ಲ ನೋಡಿದ್ದೀರಿ, ನಮ್ಮ ಅಭಿಪ್ರಾಯಗಳನ್ನೆಲ್ಲ ದಾಖಲೆ ಮಾಡಿದ್ದೀರಿ. ನಾನು ಅವರ ತಂಡ, ಅವರ ಟೀಮ್ನಲ್ಲಿ ನಾನು ಕೂಡ ಒಬ್ಬ ಮೆಂಬರಾಗಿ, ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿ ಸದಸ್ಯನಾಗಿ, ಇದೇ ಗೆಳೆಯರು ನೀವೆಲ್ಲ ವಾರದ ಅತಿಥಿ ಅಂತ ಕರೆದಂಥ ಸಂದರ್ಭದಲ್ಲಿ ಜೋಶಿಯವರು ಈ ಆಲೋಚನೆ, ಈ ತೀರ್ಮಾನ ಅಕ್ಷಮ್ಯ ಅಪರಾಧ ಅಂತೇಳಿ ಸ್ಟೇಟ್ಮೆಂಟ್ ಕೊಟ್ಟು ನಾನು. ನನಗೆ ತುಂಬ ಆತ್ಮೀಯರು ಅಂತ ಒಳಾಕಳಕ್ಕೆ ಹೋಗಲಿಲ್ಲ ಅವ್ರನ್ನ ನಾನು. ಸರಿ, ಈಗ ತಮಾಷೆ ಗೊತ್ತಿದು, ಆ ವಿಚಾರ ಅವರಿಂದ ಬಿಟ್ಟೋಯ್ತು, ಆ ವಿಚಾರ ಇಲ್ಲವೇ ಇಲ್ಲ. ಮತ್ತು ಅದನ್ನೇ ಕೆದ್ದುಕೊಂಡು ಕೆದ್ದುಕೊಂಡು ಯಾಕೆ ಹೋಗಬೇಕು? ಬಿಟ್ಟಾಯಿತು, ಸ್ಟೇಟ್ಮೆಂಟ್ ಕೊಟ್ಟಾಯಿತು. ಯಾರ್ಯಾರೀಗ ಸಿ ಇದರಲ್ಲಿದ್ದಾರೆ, ಲೈನಲ್ಲಿದ್ದಾರೆ, ಅವ್ರ ಬಗ್ಗೆ ಅಲ್ಲಿ ಯೋಚನೆ ಮಾಡ್ತಾ ಇದೆ ಈಗ ಕಮಿಟಿ ಅದನ್ನು. ಅದಿರಲಿ, ಇಲ್ಲಿ ಪ್ರತಿಭಟನೆ ಮಾಡೋದು ಕೆಲವರು, ಅವ್ರು ಯಾರ ಹೆಸರೇನು ಹೇಳೋದು ಬೇಡ, ನಿಮಗೆಲ್ಲ ಗೊತ್ತಿದೆ. ಪ್ರತಿಭಟನೆ ಮಾಡುವಂಥ ಮುಂಚೂಣಿಯ ನಾಯಕತ್ವವನ್ನು ವಹಿಸಿದಂಥ ಮನುಷ್ಯ ಮೊದಲು ತಾವು ಸರಿಯಾಗಿರಬೇಕು. ನಮ್ಮ ಗೆಳೆಯ, ನನ್ನ ಆತ್ಮೀಯ ಗೆಳೆಯ, ಅದು ಹೆಸರು ಹೇಳ್ತೇನೆ, ಹೇಳ್ಬೋದಾ ಮೇಡಮ್? ಜಗದೀಶ್ ಕೊಪ್ಪ. ಜಗದೀಶ್ ಕೊಪ್ಪ ಮೂಲಭೂತವಾಗಿ ಅವರು ಸಾಹಿತ್ಯ ಪರಿಷತ್ತಿನ ಸದಸ್ಯರೇ ಇಲ್ಲ ಇವತ್ತಿಗೂ ಕೂಡ. ಅನೇಕ ವರ್ಷಗಳಿಂದ ಸಮ್ಮೇಳನಗಳು ಹೋಗ್ತಾ ಇರುವಂಥವ್ರು. ಮಂಡ್ಯ ಸಮ್ಮೇಳನವನ್ನು ಅತ್ಯಂತ ಹೆಮ್ಮೆಯಿಂದ ಬಹಿಷ್ಕರಿಸ್ತಾರಂತೆ. ಏನು ಮೆಸೇಜ್ ಕೊಡ್ತದೆ ಇದು? ನಾವೆಲ್ಲ ಅಡಿಪಾಯನ ಭದ್ರ ಕಟ್ಕೊಂಡು ಬಿಲ್ಡಿಂಗ್ ಇಳಿಸ್ತಾ ಹೋಗೋದು, ಬೇರೆಯವರು ಕೆಡುಕೂತ ಕೆಡುಕೋತ ಬರೋದು. ಇಷ್ಟೆಲ್ಲರೂ ಜನರ ಶ್ರಮ ಏನಾಗಬೇಡ. ನಮ್ಮ ಕಮಿಟಿ ಇಪ್ಪತ್ತೆಂಟು ಸಮಿತಿಗಳು ಮಾಡಿದ್ದೀವಿ ನಾವು. ಬಹುಪಾಲು ಒಂದು ಹತ್ತತ್ರ ಐನೂರು ಜನಕ್ಕೂ ಹೆಚ್ಚು ಸದಸ್ಯರಿದ್ದಾರೆ. ಸಾವಿರ, ಹಾಂ ನೋಡಿ, ಸಾವಿರ ಜನ. ನಮ್ಮೆಲ್ಲರೂ ಶ್ರಮ ನೀರಿನಲ್ಲಿ ಹುಣಸೆ ಹಣ್ಣು ತೇದಂಗ ಈ ಥರ ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ, ಸ್ಟೇಟ್ಮೆಂಟ್ ಕೊಡುವಾಗ ಪದಪ್ರಯೋಗ ಇದೆಯಲ್ಲ, ಅವನು ಇವನು ಅವನು ಇವನು, ಯಾಕೆ ಬೇಕದು? ಕೆಲಸ ಮಾಡುವಂಥ ಮನುಷ್ಯನಿಗೆ ಕಾಲ್ಗೆ ಹಗ್ಗ ಕಟ್ಟಿ ನೀವು ಓಡುವಂತ ಬಿಟ್ಟಂಗೆ. ಮಂಡ್ಯದ ಸಮ್ಮೇಳನವನ್ನು ಅತ್ಯಂತ ಗಂಭೀರವಾಗಿ ತಗೊಂಡಿದ್ದಾರೆ ಅವರು. ಅವ್ರ ಜೊತೆ ನಾವು ಕೈ ಜೋಡಿಸ್ಬೇಕಲ್ವ? ನಾವು ಅದನ್ನು ಮಾಡ್ತಾನೆ ಇಲ್ಲ. ಆ ವಿಚಾರಕ್ಕೆ ನಾವು ತಲೆ ಹಾಕ್ತಾ ಇಲ್ಲ. ನಾವು ಜೋಶಿ ಅಮೆರಿಕಕ್ಕೆ ಹೋದರು, ಯುರೋಪ್ಗೆ ಹೋದರು ಅಂತ ಹೇಳ್ತಾರೆ. ಯಾಕೆ ಹೋಗ್ಬಾರ್ದು? ಅದೇನು ಸಾಹಿತ್ಯ ಪರಿಷತ್ತಿನ ಹಣ ತಗೊಂಡು ಅವ್ರು ಖರ್ಚು ಮಾಡ್ಕೊಂಡು ಹೋಗಿಲ್ಲ. ಸಿದ್ದರಾಮಯ್ಯನವರಿಂದ ಪರ್ಮಿಷನ್ ಪಡ್ಕೊಂಡು ಅವ್ರು ಹೋಗಿದ್ದಾರೆ. ಕಾರಣ, ಹೊರನಾಡಿನಲ್ಲಿರುವಂಥ ಕನ್ನಡಿಗರನ್ನು ಈ ಸಾರಿ ದೊಡ್ಡ ಪ್ರಮಾಣದಲ್ಲಿ ಸಮ್ಮೇಳನದಲ್ಲಿ, ಮಂಡ್ಯ ಸಮ್ಮೇಳನಕ್ಕೆ ಕರ್ತರಬೇಕು ಅಂತ. ಯಾವುದೋ ಉದಾಹರಣೆ ಹೇಳುವಾಗ ವಿಶ್ವೇಶ್ವರಯ್ಯವರು ಮೊಮ್ಮಗಳು ಅಂತ ಹೇಳ್ತಾರೆ. ಇನ್ನೂ ತುಂಬ ಜನ ಮಾಡೋರೆ. ಅದ್ಯಾವುದಾದ್ರು ನೀರಜ್ ನೆಟ್ಕಲ್ ಅಂತೇಳಿ ಥೇಮ್ಸ್ ನದಿ ದಡದ ಮೇಲೆ ಬಸವಣ್ಣವ್ರು ದೊಡ್ಡ ಪುತ್ಥಳಿಯನ್ನು ನಿರ್ಮಾಣ ಮಾಡಿದ್ದಾರಂಥವ್ರು. ಹೊರನಾಡ ಕನ್ನಡಿಗರು, ನಮ್ಮೂರಿನ ಜನ ಹೊರನಾಡಿಗೆ ಹೋಗಿರೋರು ಅತ್ಯಂತ ಗೌರವದಿಂದ, ಪ್ರೀತಿಯಿಂದ, ಅಭಿಮಾನದಿಂದ ನಮ್ಮ ಸಮ್ಮೇಳನಕ್ಕೆ ಬರುವಾಗ ಯಾಕೆ ಹೋದ್ರಿ ನೀವಲ್ಲಿ? ನಮ್ಮೂರು ಸಾವಿರ ಮಕ್ಕಳು ಕೇಳೋರು ಯಾರಿರಲ್ಲ, ಅವ್ರು ಕೇಳೋರು ಯಾರಿಲ್ಲ. ತಪ್ಪು ಹುಡುಕ್ತಾ ಇದ್ರೆ ಪ್ರತಿಯೊಬ್ಬರಲ್ಲೂ ತಪ್ಪು ಹುಡ್ಕ ಹುಡುಕ್ತಾನೆ ಇರಬೇಕಾಯ್ತದೆ. ಜೋಶಿ ಹೇಳಿದ್ರು ಸಂಚಾಲಕರು ಮಾಡುವಾಗ, ಸರ್ ನಿಮ್ಮಲ್ಲಿ ವಿವಾದಾಸ್ಪದ ವಿವಾದಾಸ್ಪದ ವ್ಯಕ್ತಿಯನ್ನು ಬಿಟ್ಟು ಯಾವ ವಿವಾದ ಇಲ್ಲಿರುವಂಥ ಒಬ್ಬರ ಮಂಡ್ಯ ಜಿಲ್ಲೆಯಲ್ಲಿ ಹೇಳಿ ಸರ್ ಅಂದರು ನನಗೆ. ಟು ಬಿ ಫ್ರ್ಯಾಂಕ್ ನಾನು ಹೇಳಿದೆ, ಮಂಡ್ಯದಲ್ಲಿ ಅಯ್ಯೋ ಸ್ವಾಮಿ, ದೇವರು ಬಂದು ಹೇಳಿದ್ರು ಅವನ ಮೇಲೆ ವಿವಾದ ಇರ್ತದೆ, ಅದನ್ನು ಬಿಟ್ಟಾಕಿ ಅಂತ ಹೇಳಿದ್ವಿ. ಇಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟದಕ್ಕೆಲ್ಲ ಮಾತಾಡ್ಕೊಂಡು ಮಾತಾಡಿಕೊಂಡು ಉತ್ಸಾಹದಿಂದ ಕೆಲಸ ಮಾಡೋರ ಆ ಉತ್ಸಾಹಕ್ಕೆ ತಣ್ಣೀರು ಎರ್ತಂಗಲ್ವ? ಅವ್ರು ಹೋಗಿ ಸುಮಾರು ಐದುನೂರು ಮಂದಿ ಮಂಡ್ಯಕ್ಕೆ ಬರ್ತಾಯಿದ್ದಾರೆ ಹೊರದೇಶದಲ್ಲಿರುವಂಥ ಕನ್ನಡಿಗರು. ಆ ಥರ ಕರ್ಕೊಂಬಂದದ್ದೇ ತಪ್ಪ, ಕರ್ಕೊಂಬರ್ತಾ ಇರೋದು. ಈ ಪ್ರಯತ್ನವನ್ನು ಈ ತನಕ ಯಾವ ಅಧ್ಯಕ್ಷರು ಮಾಡಲಿಲ್ಲಪ್ಪ. ಹೊಸ ಹೊಸದನ್ನು ಮಾಡಬೇಕು ಅನ್ನುವಂಥ ಆಲೋಚನೆಯಲ್ಲಿರುವಂಥ ಜೋಶಿ ಕೆಲಸ ಮಾಡಿದ್ರು. ನಾವು ಅವರನ್ನು ಅಪ್ರಿಷಿಯೇಟ್ ಮಾಡಬೇಕು ಹೊರತು ಅವಮಾನ ಮಾಡೋದಲ್ಲ. ಅವರ ಆಸಕ್ತಿನ ಕೆಣಕುವಂಥ ಪ್ರಯತ್ನವನ್ನು ನಾವು ಮಾಡಬಾರ್ದು. ಮೂರನೇದು, ಮೊನ್ನೆ ತಾನೇ ಹಿರಿಯ ಗೆಳೆಯರು, ಹೆಸರು ಹೇಳೋದು ಬೇಡ, ಅವ್ರನ್ನೂ ಪ್ರೆಸ್ ಮೀಟ್ ಮಾಡಿದ್ದಾರೆ. ಅವರ ಬಗ್ಗೆ ನಾನು ಅವರು ನಲವತ್ತು ವರ್ಷದಿಂದ ಗೆಳೆಯರು, ಅದು ಬೇರೆ ವಿಚಾರ. ತತ್ವದ ವಿಚಾರಕ್ಕೆ ಬಂದಾಗ ಅವನ್ನು ನಾವು ಅನಿವಾರ್ಯವಾಗಿ ನಾವು ಖಂಡಿಸಲೇಬೇಕಾಗ್ತದೆ, ನಮ್ಮ ಮನೆಯವರಾದರೂ ಕೂಡ. ಅವರು ಸಾಂಸ್ಕೃತಿಕ ಸಮಿತಿ ಉಪಾಧ್ಯಕ್ಷರು ಕೂಡ ಇದ್ದಾರೆ. ಜೋಶಿಯವರು ಮೀರಾ ಮೇಡಮ್ ಅವರ ಎಲ್ಲರನ್ನು ಸೇರಿಸ್ಕೊಂಡು ಒಂದು ಮೀಟಿಂಗ್ ಕರೆದ್ರು, ಸಾಹಿತಿಗಳೆಲ್ಲರೂ ಮೀಟಿಂಗು ಅಂತ. ಮಾಮರ ಬಂದಿದ್ರೆ ನೀವು ಬಂದಿದ್ರಲ್ವಾ?
ನಾನು ಬಂದಿದ್ದೆ.
ಮೀಟಿಂಗ್ ಕರೆದ್ರು. ಆ ಮೀಟಿಂಗ್ ನೀವು ಸಾಹಿತಿಗಳ ಸಭೆ ಕರೀಲಿಲ್ಲ, ಸಾಹಿತಿಗಳ ಸಭೆ ಕರೀಲಿಲ್ಲ ಅನ್ನುವಂಥ ಆರೋಪಕ್ಕೆ ಅದು ಉತ್ತರ. ಮೀಟಿಂಗ್ ಕರೆದ್ರು, ಐದು ನೂರಕ್ಕೂ ಹೆಚ್ಚು ಜನ ಬಂದಿದ್ದರು. ಅವತ್ತು ಸನ್ಮಾನ್ಯ ನಮ್ಮ ಜಗದೀಶ್ ಕೊಪ್ಪ ಅವರು ಬಂದಿದ್ದರು. ಮೀಟಿಂಗ್ ಆರಂಭನೇ ಆಗಿಲ್ಲ, ಮೀಟಿಂಗ್ ಆರಂಭನೇ ಆಗಿಲ್ಲ ಇನ್ನೂ. ಈ ಸಭೆನ ನಾನು ವಿರೋಧಿಸ್ತೀನಿ, ಈ ಸಭೆಯಿಂದ ನಾನು ಹೊರನಡಿತೀನಿ ಅಂತ ಬಹಿಷ್ಕರಿಸ್ಬಿಟ್ಟು ಹೊರಟೇ ಹೋದರು. ಕೂತ್ಕೊಂಡು ಅವರ ಸಲಹೆಗಳೇನು, ಯಾವ್ಯಾವ ವಿಚಾರಗಳು ಹೇಳೋದೇನೋ ಅನ್ನೋ ಸಮಾಧಾನ ಕೂತ್ಕೊಂಡು ಹೇಳ್ಬೇಕಲ್ವ? ಸಭೆನೇ ಬಹಿಷ್ಕರಿಸ್ತೀನಿ ಅಂತ ಹೋದರೆ ಎಳ್ಕೊಂಬರಕ್ಕಾಗ್ತದ ಹೋಗೋರ್ನ? ಅದೊಂದು ದೊಡ್ಡ ಆರೋಪವನ್ನು ಮಾಡ್ಕೊಂಡು ಬಂದರು. ನಿನ್ನೆ ಆರೋಪ ಅದು ಮುಕ್ತಾಯ ಆಗಿದೆ ಬಿಡಿ. ಅವರ ಈಗ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಅಥವಾ ಮಂಡ್ಯದ ಅಭಿವೃದ್ಧಿ ಬಗ್ಗೆ ನನಗೆ ನನಗೆ ಜೀಲಿಲ್ವಾ, ನಿಮಗೆ ಜೀಲಿಲ್ವಾ? ಮಂಡ್ಯ ಅಭಿವೃದ್ಧಿ ಆಗಬೇಕು ಅಂತ ಎಲ್ಲರೂ ಆಸೆ ಪಡ್ತೀವಿ ನಾವು. ಕಲಾಮಂದಿರ ಸರಿಯಾಗಬೇಕು, ಅಂಬೇಡ್ಕರ್ ಭವನ ಸರಿಯಾಗಬೇಕು, ರೈತ ಸಭಾಂಗಣ ಸರಿಯಾಗಬೇಕು, ನಾಲ್ವಡಿ ಕೃಷ್ಣರಾಜ ಒಡೆಯರ ಪ್ರತಿಮೆ ಸರಿಯಾಗಬೇಕು ಆಗಬೇಕು, ಎಲ್ಲವೂ ಸರಿ. ಇವೆಲ್ಲವನ್ನು ಮಾಡೋರು ಜೋಶಿಯ? ಸಾಹಿತ್ಯ ಪರಿಷತ್ ಅಧ್ಯಕ್ಷವೆಲ್ಲವನ್ನು ಮಾಡ್ತಾನ. ಜಿಲ್ಲಾ ಮಂತ್ರಿಗಳಿದ್ದಾರೆ, ಜಿಲ್ಲಾ ಆಡಳಿತ ಇದೆ, ಮಾಡಿ ಆಯಿತು. ಇದರಲ್ಲಿ ಚದುರಂಗವರು ಅಧ್ಯಕ್ಷರಾಗಿದ್ದಾಗ ಸಮ್ಮೇಳನ ನಡೀತು, ತುಂಬ ಹಣ ಉಳೀತು, ಭಾಳ ಕಡಿಮೆ ಹಣ ಖರ್ಚಾಯಿತು ಅವತ್ತು, ಹಣ ಉಳೀತು. ಉಳಿದ ಹಣವನ್ನು ಏನು ಮಾಡೋದು? ಸ್ವಾಗತ ಸಮಿತಿ ತೀರ್ಮಾನ ತಗೊಂಡ್ರು, ಕನ್ನಡ ಭವನ ಕಟ್ಟಿ ಒಂದ, ಕಲಾಮಂದಿರಕ್ಕೆ ಒಂದು ಏಳೆಂಟು ಲಕ್ಷ ಕೊಡಿ, ಕುವೆಂಪು ಪ್ರತಿಮೆಗೆ ಒಂದು ಮೂರು ಲಕ್ಷ ಕೊಡಿ, ಎಲ್ಲವನ್ನ ಮಾದೇಗೌಡರ ನೇತೃತ್ವದಲ್ಲಿ ನಿಂತ್ಕೊಂಡು ಎಲ್ಲ ಹಣವನ್ನು ದೇಣಿಗೆಯಾಗಿ ಕೊಟ್ಟರು. ಇಲ್ಲಿ ಕಾರ್ಯಕ್ರಮ ನಡೀಲಿ, ಸಮ್ಮೇಳನ ನಡೀಲಿ, ಇಪ್ಪತ್ತೈದು ಕೋಟಿ ಇದೆ, ಉಳ್ಕೊಂಡ್ರೆ ಜೋಶಿಯವರು ಮನೆ ತೊಗೊಂಡೋಗ್ತಾರೆ, ಅಥವಾ ನಾವು ಮನೆಗೆ ಎತ್ಕೊಯ್ತೀವ? ಹಣ ಉಳಿದಿರುತ್ತೆ. ಯಾವ್ಯಾವ್ದು ಬೇಕು, ಯಾವ್ಯಾವ್ದಕ್ಕೆ ಏನೇನು ಖರ್ಚು ಮಾಡಬೇಕು ಅನ್ನುವಂಥ ವಿಚಾರನ ಜಿಲ್ಲಾಡಳಿತವನ್ನು, ಸರ್ಕಾರವನ್ನು, ಮಧ್ಯೆ ಅವ್ರಿಗೆ ಸಾಹಿತ್ಯ ಪರಿಷತ್ತಲ್ಲ, ಜಿಲ್ಲಾಡಳಿತ ಮತ್ತು ಸರ್ಕಾರ ಎರಡು ಜಂಟಿಯಾಗಿ ಕುಳಿತು ಮಂಡ್ಯದ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಬೇಕು ಹೊರತು ಮಹೇಶ್ ಜೋಶಿ ಮಾಡ್ತಾರ ಅಥವಾ ಅವರ ಟೀಮ್ ಮಾಡುತ್ತಾ? ದಯವಿಟ್ಟು ಅರ್ಥ ಮಾಡ್ಕೋಬೇಕಿದನ್ನು. ಏಕವಚನ ಪ್ರಯೋಗ ಮಾಡಿ ಬೈಯುವಂಥದ್ದು ಯಾವತ್ತೂ ನಮ್ಮ ಸಂಸ್ಕೃತಿ ಆಗಬಾರ್ದು. ಏಕವಚನದ ಪ್ರಯೋಗ.
ಎಲ್ಲದಕ್ಕೂ ದಾಖಲೆ ಇದೆ. ಈಗ ನಾನು ನಿಮ್ಗೆ ಹೇಳಿದ್ನಲ್ಲ, ಆಯಿತು. ಈಗ ಬಂದಿರೋ ವಿಚಾರ, ಪರಿಷತ್ತು ಪ್ರಕಟ ಮಾಡುವಂಥ ಪುಸ್ತಕಗಳು ಎಂಬತ್ತೇಳನೇ ಸಮ್ಮೇಳನ ಎಂಬತ್ತೇಳು ಪುಸ್ತಕಗಳು. ಮಂಡ್ಯಕ್ಕೆ ನಾವು ಮೂವತ್ತೆಂಟು ಪುಸ್ತಕಗಳನ್ನು ದಕ್ಕಿಸ್ಕೊಂಡಿದ್ವಿ. ದುರದೃಷ್ಟವಶಾತ್ ನಮ್ಮ ಲೇಖಕರು ಮನಸ್ಸು ಮಾಡಲೇ ಇಲ್ಲ. ಕೇವಲ ಎಷ್ಟು, ಇಪ್ಪತ್ತೆಂಟಕ್ಕೆ ಇಪ್ಪತ್ತೇಳು ಪುಸ್ತಕಕ್ಕೆ ಸೀಮಿತ ಆಗಿದೆ ಈಗ ಅದು.
ಇಪ್ಪತ್ತ ಏಳು
ಈಗ ಕೊಟ್ಟರೂ ತಗೋತೀವಿ ನಾವು, ಈಗ ಕೊಟ್ಟರೂ ತಗೋತೀವಿ. ಅವ್ರು ಎಷ್ಟು ಕಟುವಾಗಿ ಈ ಕೆಲಸ ಮಾಡಿದ್ರು ಅಂದರೆ, ಜೋಶಿ ಯಾರೇ ಪದಾಧಿಕಾರಿಗಳು ಪುಸ್ತಕ ಬರೆಯೋಂಗಿಲ್ಲ, ನಿಮ್ಮ ಹೆಸರಿನಲ್ಲಿ ಪುಸ್ತಕ ಪ್ರಕಟ ಆಗಂಗಿಲ್ಲ ಅಂಥೇಳಿ ಮೀರಾ ಮೇಡಮ್ದು, ಕೃಷ್ಣೇಗೌಡ್ರದ್ದು, ನಮ್ಮ ಇನ್ನಿಬ್ಬರು ಚಂದ್ರ ಚಂದ್ರಲಿಂಗದು, ಮತ್ತು ಸುನಿಲ್, ಮದ್ದೂರು ತಾಲೂಕು ಅಧ್ಯಕ್ಷ ಸುನಿಲ್ ಕುಮಾರ್ ನಿರ್ದಾಕ್ಷಿಣ್ಯವಾಗಿ ತೆಗೆದಾಕಿದ್ರು.
ಸುನಿಲ್
ಅವ್ರದ್ದೇ ಸೆಕ್ರೆಟ್ರಿ ರಾಮಲಿಂಗ ಶೆಟ್ಟಿ ಅಂತ ಅವ್ರದ್ದು ಒಂದು ಪುಸ್ತಕ ತೆಗೆದು ಆಚೆಗೆ ಬಿಸು ಇಟ್ಟರು, ಬೇಡಿಯು ಅಂತ, ಕೆಟ್ಟ ಸಂದೇಶ ಹೋಗುತ್ತೆ ಅಂತ. ಈ ಥರ ನಿರ್ಧಾರ ತಗೊಂಡು ಒಳ್ಳೆ ಕೆಲಸ ಮಾಡೋರನ್ನ ಇವನು ಅಯೋಗ್ಯ, ಅವನು ಅಂಥವನು, ಇವನು ಇಂಥವನು ಅಂತ ನಾವು ಮಾತಾಡ್ತಾ ಹೋದರೆ ಮಂಡ್ಯದ ಬಗ್ಗೆ ಏನು ಅಭಿಪ್ರಾಯ ಇಟ್ಕೋತಾರೆ? ಭಾಳ ಮುಖ್ಯವಾದ್ದು, ಪರಿಷತ್ ಪ್ರಕಟ ಮಾಡುವಂಥ ಪುಸ್ತಕಗಳಲ್ಲಿ ಸಾಮಾನ್ಯವಾಗಿ ಪ್ರಧಾನ ಸಂಪಾದಕರು ರಾಜ್ಯಾಧ್ಯಕ್ಷರು, ಲೇಖಕರು ಲೇಖಕರಿದ್ದಾರಲ್ಲ ಅವರ ಮಾತುಗಳನ್ನಾದರೂ ಬೆನ್ನುಡಿಗಾಗ್ತಿದ್ವಿ, ಇಲ್ಲ ಪ್ರಧಾನ ಸಂಪಾದಕರ ಒಂದು ನಾಲ್ಕಾರು ಸಾಲುಗಳನ್ನು ಅವರು ಮುನ್ನುಡಿ ಬರೆದಿರ್ತಾರಲ್ಲ, ಅದನ್ನು ನಾಲ್ಕಾರು ಸಾಲು ತೆಗೆದು ಬೆನ್ನುಡಿಗೆ ಹಾಕ್ತಾಯಿದ್ವಿ. ಇದು ಜೋಶಿ ಕಾಲದಲ್ಲಿ ಬಂದದ್ದಲ್ಲ, ಎಲ್ಲ ಮಾಹಿತಿ ಕೊಡ್ತೀವಿ ನಿಮಗೆ ದಾಖಲಾತಿಗಳ ಸಮೇತ. ಇದು ಬಸವರಾಧ್ಯರು ಅಧ್ಯಕ್ಷರಾಗಿದ್ದಾಗಲೇ ಬಂದದ್ದು. ಈಗೇನಾಗಿದೆ, ಹೌದು ನೀವು ಪ್ರಶ್ನೆ ಕೇಳ್ತೀರಿ, ಬಸವರಾಧ್ಯರು, ನಲ್ಲು ಪ್ರಸಾದ್ ಅವ್ರ ಕಾಲ ಇವ್ರ ಕಾಲ ಆಲಂಬಿ ಕಾಲ ಎಲ್ಲನೂ ಅದು ಬತ್ತಿತ್ತು. ಓಕೆ, ಇವ್ರು ಯಾಕೆ ಫೋಟೋ ಹಾಕ್ಕೊಂಡ್ರು ಅಂತ ಫೋಟೋ ಹಾಕೊಂಡ್ಬಿಟ್ಟಿದ್ದಾರೆ ಇಲ್ಲಿ ಹಾವೇರಿ ಫಂಕ್ಷನಲ್ಲಿ ಬಿಡುಗಡೆಯಾದ ಪುಸ್ತಕಗಳಿಗೆ. ನಾನು ಈ ಬಹಿರಂಗವಾಗಿ ಈ ಸಭೆಯಲ್ಲಿ ಹೇಳ್ತೀನಿ, ಅದು ತಪ್ಪು. ಅವ್ರ ಫೋಟೋ ಹಾಕೊಳ್ಳೋಕೆ ಏನು ಏನಿದೆ ಅಲ್ಲಿ? ಲೇಖಕನ ಫೋಟೋ ಹಾಕಬೇಕು, ಅಭಿಪ್ರಾಯಗಳು ಇಡಬೇಕು ಕೆಳಗಡೆಗೆ. ಅದನ್ನು ಬದಲಾಯಿಸ್ತೀವಿ, ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ಅದು ಖಂಡಿತ ಬದಲಾಗುತ್ತದು. ಅದನ್ನು ದೊಡ್ಡ ವಿಚಾರವಾಗಿ ಇಟ್ಕೊಂಡು ನಾವು ರಾಜ್ಯ ಮಟ್ಟದಲ್ಲಿ ಸ್ಟ್ರೈಕ್ ಮಾಡ್ತೀವಿ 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 ಅಂದರೆ ಮಾತೆತ್ತಂದ್ರೆ ಸ್ಟ್ರೈಕು, ಮಾತೆತ್ತಂದ್ರೆ ಏಕವಚನ ಪ್ರಯೋಗ. ಅದನ್ನು ಈಗ ಬರ್ತೀನಿ, ಈಗ ಬರ್ತೀನಿ ಶ್ರೀನಿವಾಸ್, ವೆಯ್ಟ್, ಈಗ ಬರ್ತೀನಿ. ಜಾಗ ಇದು ಇದು ಬಿಡಿ, ಜಾಗ ಅಮರಾವತಿ ಹೋಟೆಲ್ ಪಕ್ಕದ ಅರವತ್ತೆಪ್ಪತ್ತು ಎಕರೆ ಜಾಗ, ಅಷ್ಟು ದೊಡ್ಡ ಜಾಗ ಮಂಡ್ಯದ ಸುತ್ತಮುತ್ತ ಎಲ್ಲೂ ಸಿಕ್ಕಲಿಲ್ಲ. ಒಂದು ಚಿಕ್ಕಮಂಡ್ಯ, ಬನ್ನಿ ಗೆಳೆಯರೇ, ಹೊಟ್ಟೆತವ್ರೆ, ಚಿಕ್ಕಮಂಡ್ಯ ಅಲ್ಲಿ ನೀವು ನೋಡಿದ್ದೀರಿ ಎಂಥ ಇಕ್ಕಟ್ಟು ಅಂತ. ಸರ್ಕಾರಿ ಕಾಲೇಜಿನ ಎದುರುಗಡೆ ಗಮನಿಸಿ, ಎಲ್ಲ ತಿಳುವಳಿಕೆ ಇರುವಂಥವ್ರು ಗೆಳೆಯರು, ಎಂಟುನೂರು ಸ್ಟಾಲು, ಎಂಟುನೂರಕ್ಕಿಂತ ಹೆಚ್ಚು ಸ್ಟಾಲು. ಒಂದು ಊಟಕ್ಕೆ ದೊಡ್ಡ ಹಾಲ್ ಬೇಕು. ಎರಡು ಸಮಾನಾಂತರ ವೇದಿಕೆಗಳಿದೆ, ಮೈನ್ ವೇದಿಕೆ ಒಂದಾದರೆ ಸಮಾನಾಂತರ ವೇದಿಕೆಯೂ ಒಂದಿದೆ. ಇಷ್ಟಕ್ಕೆಲ್ಲ ಜಾಗ, ಮತ್ತು ಪಾರ್ಕಿಂಗು
ಎಲ್ಲಿ ಬರ್ತವೆ ಸರ್?
ಎಂಟುನೂರು ಸ್ಟಾಲ್ ಈ ಸರಿ, ಎಂಟುನೂರಕ್ಕೂ ಹೆಚ್ಚು ಜಾಸ್ತಿ, ಒಂಬೈನೂರು
ಎಂಟುನೂರಲ್ಲ, ಒಂಬೈನೂರು ಬರ್ತದೆ.
ಒಂಬೈನೂರು ಒಂಬೈನೂರು
ನಾನೂರೈವತ್ತು ನಾನೂರೈವತ್ತು.
ಒಂಬೈನೂರು ಸ್ಟಾಲು.
ಪುಸ್ತಕ ಮಳಿಗೆ ನಾನೂರೈವತ್ತು, ವಾಣಿಜ್ಯ ಮಳಿಗೆ ನಾನೂರೈವತ್ತು.
ಅದಲ್ಲದೆ ಎಕ್ಸಿ ಅದು ಅದಲ್ಲದೆ ವಸ್ತು ಪ್ರದರ್ಶನನೂ ಬೇರೆ ಅದು ಬೇರೆ.
ವಸ್ತು ಪ್ರದರ್ಶನ ಅದು ಪ್ರತ್ಯೇಕ, ಅದೇ ಪ್ರತ್ಯೇಕ.
ಇವಕ್ಕೆಲ್ಲ ನಾನು ಈಗ ಹೇಳಿದ್ನಲ್ಲ, ಈ ಎರಡು ಜಾಗಗಳು ಎಲ್ಲಿ ಹೊಂದಾಣಿಕೆ ಆಗ್ತವೆ? ಮೊರೋವರ್, ಸ್ಥಳ ನಿಗದಿ ಮಾಡುವುದು ಮಹೇಶ್ ಜೋಶಿಯವರ ತೀರ್ಮಾನ ಅಲ್ಲ, ದಯವಿಟ್ಟು ಗಮನಿಸಿ. ನಾವೆಲ್ಲ ಇದ್ದೀವಿ, ಜಿಲ್ಲಾಡಳಿತ ಇದೆ, ಜಿಲ್ಲಾ ಮಂತ್ರಿಗಳಿದ್ದಾರೆ, ಅವರೆಲ್ಲರ ಆದೇಶದ ಮೇರೆಗೆ, ಅವರೆಲ್ಲ ಸಲಹೆಯ ಮೇರೆಗೆ ಆ ಜಾಗವನ್ನು ನಾವು ಆಯ್ಕೆ ಮಾಡ್ಕೊಂಡಂಥದ್ದು. ಮರೋವರ್ ಇನ್ನೊಂದು ವಿಚಾರ, ಹಾವೇರಿನಲ್ಲಿ ಸಮ್ಮೇಳನ ನಡೀತು. ಹಾವೇರಿ ಟೌನ್ನಿಂದ ಒಂಬತ್ತು ಕಿಲೋಮೀಟ್ರ್ ದೂರದಲ್ಲಿ ಅಲ್ಲಿ ಸಮ್ಮೇಳನಕ್ಕೆ ಎಲ್ಲ ಕನ್ನಡದ ಮನಸ್ಸುಗಳು ಒಪ್ಕೋತಾ ಇದ್ದಾವೆ ಅಂದಮೇಲೆ ಇಲ್ಲಿ ಯಾಕೆ ಈ ಥರ? ಅದಕ್ಕೆ ಜೋಶಿ ಕಾರಣವೇ? ಇವತ್ತು ಇದನ್ನು ಚೇಂಜ್ ಮಾಡುವುದು ಅಂದರೆ ಅವ್ರೇನು, ಅವ್ರು ಯಾವ ಆಕ್ಷೇಪನೂ ಅವರಿಂದ ಇಲ್ಲ. ನಾನು ಅವ್ರ ಪರವಾಗಿ ವಕಾಲತ್ತು ವಹಿಸ್ತಾ ಇದ್ದೀನಿ ಅಂತಲ್ಲ, ವಾಸ್ತವನ ಗೆಳೆಯರ ಮುಂದೆ ಇಡ್ತಾ ಇದ್ದೀನಿ ನಾನು. ಏನೂ ಅವರ ವಿಚಾರವೇ ಇಲ್ಲದೆ, ಆ ಸ್ಥಳದ ಆಯ್ಕೆ ಬಗ್ಗೆ ಅವ್ರ ವಿಚಾರನೇ ಇಲ್ಲದೆ ಯಾಕೆ ಇಷ್ಟೊಂದು ಗಲಾಟೆ ಮಾಡ್ತಾ ಇದ್ದಾರೆ? ಬಂದಿದೆ ನಮ್ಮೂರಿಗೆ, ಎಲ್ಲ ಒಟ್ಟಿಗೆ ಸೇರಿಕೊಂಡು ಅಚ್ಚುಕಟ್ಟಾಗಿ ಸಮ್ಮೇಳನ ಮಾಡೋಣ. ಆ ಏನು ಚದುರಂಗರ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಸಮ್ಮೇಳನ ಹತ್ತು ವೈಭವದಿಂದ ನಡೆದು ಊಟೋಪಚಾರವನ್ನು ಇವತ್ತು ಕೂಡ ಅನೇಕ ಹಿರಿಯರು ನನ್ನ ಜೊತೆ ಮಾತಾಡೋದನ್ನು ನಾನು ಕೇಳಿದ್ದೀನಿ, ಮಂಡ್ಯ ಚೆನ್ನಾಗಿತ್ತು ಅಂತೇಳಿ. ಆ ಪರಂಪರೆಯನ್ನು, ಆ ಘನತೆಯನ್ನು ನಾವು ಉಳಿಸ್ಕೋಬೇಕಾಗಿದೆ ಹೊರತು ಮಾತೆತ್ತು ಅಂದರೆ ಪತ್ರಿಕಾಗೋಷ್ಠಿ ಕರೆಯೋದು, ಹಾದಿ ಬೀದಿಲೆಲ್ಲ ಮಾತಾಡೋದು, ಇದು ಎಷ್ಟು ಮಟ್ಟಿಗೆ ಉಚಿತ?
ಅಲ್ಲ ಸರ್, ಪ್ರಾರಂಭ ಮಾಡಿದ್ದೇ ಜೋಶಿಯವರಲ್ಲ ಸರ್.
ಇಲ್ಲಿಂದ ಅಲ್ಲಿಗೆ ಸರ್ಕಾರಿ ಬಸ್ಗಳನ್ನು ಬಿಡ್ತಾರಂತೆ, ಫ್ರೀ, ಹೋಗೋದು ಬರೋದು ಹೋಗೋದು ಬರೋದು, ಪ್ರತಿ ಎರಡೆರಡು ನಿಮಿಷಕ್ಕೂ ಬಸ್ ಹೋಗ್ತಾ ಇರ್ತದೆ, ಬರ್ತಾ ಇರ್ತದೆ. ಇಷ್ಟೆಲ್ಲ ಅನುಕೂಲಗಳನ್ನು ಮಾಡಿಕೊಟ್ರು ಕೂಡ ಜಾಗದೇ ದೊಡ್ಡ ವಿಚಾರ ಆಗೋದ್ರೆ ಮಾಡೋದೇನಾ? ಇಲ್ಲಿ ಇಕ್ಕಟ್ಟಲ್ಲಿ ಮಾಡೋದ? ಸರ್ಕಾರಿ ಕಾಲೇಜ್ ಮಂಡ್ಯ ಯೂನಿವರ್ಸಿಟಿ ಮುಂದೆ ಎಷ್ಟು ಜಾಗ ಇದೆ, ಏನೇನು ಕಾರ್ಯಕ್ರಮಗಳು ಮಾಡಿದ್ರೆ ನಾವೆಲ್ಲ ನೋಡಿದ್ದೀವಿ ನಾವು. ಆ ಇಕ್ಕಟ್ಟಲ್ಲಿ ಮಾಡೋಕ್ಕಾಗದ? ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನಕ್ಕೆ ತುಂಬಿಕೊಂಡ್ರೆ ಮುಗಿದೋಯ್ತು ಆ ಕಡೆ ಈ ಕಡೆ ಎರಡೂ ಕೂಡ. ಇನ್ನು ಇದನ್ನು ಸ್ಟಾಲ್ಗಳೇನು ಮಾಡ್ತೀರಿ, ಪಾರ್ಕಿಂಗ್ ಏನು ಮಾಡ್ತೀರಿ, ಊಟದ ವ್ಯವಸ್ಥೆಗೆ ಏನು ಮಾಡ್ತೀರಿ? ಸ್ವಲ್ಪ ನಾವು ಪ್ರಾಕ್ಟಿಕಲಾಗಿ ಯೋಚನೆ ಮಾಡಬೇಕು. ಅಲ್ಲೂ ಅವ್ರನ್ನೇ ದೂರುದಾ, ಇವ್ರು ಬಂದು ಮಾಡಿಬಿಟ್ರು. ಮಂಡ್ಯ ಏನು ಗೊತ್ತು ಅವ್ರಿಗೆ? ಮಂಡ್ಯ ನಮಗೆ ನಿಮಗೆ ಗೊತ್ತು ಮಂಡ್ಯ ಯಾವ ಜಾಗ ಹೆಂಗೆ ಹೆಂಗಿದೆ ಅಂತ.
ಜೆ ಪಿ ಹೇಳೋ ಪ್ರಕಾರ ಹಾವೇರಿ ಸಮ್ಮೇಳನ ಅಟ್ಟರ್ ಫ್ಲಾಪ್ ಅವ್ರು ಹೇಳೋ ಪ್ರಕಾರ ಕೊಡ್ತಾರ ಅವರು.
ಇಲ್ಲ ಇಲ್ಲ, ಹಾವೇರಿ ಸಮ್ಮೇಳನ ಕೇಳು ಬ ಸಮ್ಮಣ, ಹಾವೇರಿ ಸಮ್ಮೇಳನ ಭಯಂಕರ ಕ್ಲಿಕ್ಕು.
ಯಾಕೆ ಸಮ್ಮೇಳನ ಯಾರು ಕನ್ಸಿಡರ್ ಮಾಡಿಲ್ಲ?
ನಾನು ಇದ್ದಿದ್ದೀನಿ, ನಾಲ್ಕು ದಿನ ಇದ್ದು ಬಂದಿದ್ದೀನಿ.
ಅಲ್ಲ, ಅವರೇ ಹೇಳ್ತಾ ಇರೋದು ಅಂತಲ್ಲ ಸರ್, ನಾವು ಹೋಗಿದ್ದು ಬಂದಿದ್ವಿ ಅಂತ.
ಅವ್ರು ಅದನ್ನೇ ಹೇಳ್ತಿರೋದು. ಕಾರಣ ಕೊಡ್ತಾರೆ. ಯಾವ್ರನ್ನ ಗೋಷ್ಠಿ ಕರಿಬೇಕಾದವ್ರನ್ನ ಗೋಷ್ಠಿಗೆ ಆಹ್ವಾನ ಮಾಡದೆ ಮೀಡಿಯಾದವ್ರು
ಕ್ಲಿಕ್ ಮಾಡಿದ್ರು. ಆಮೇಲೆ ಇನ್ನೊಂದು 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 ಎತ್ತಾರಕ್ಕೆ ಮುಂಚೆ ಗೋಣಿ ಆರ್ತು ಅಂತ ಇನ್ನೂ ಸಮ್ಮೇಳನನೇ ಆಗಿಲ್ಲ, ಆಗಲೇ ಹಂಗಾಗ್ಬಿಡ್ತದೆ ಹಿಂಗಾಗ್ಬಿಡ್ತದೆ ಅಂತಂದ್ರೆ ಮಾಡೋದೇನಾ?
ನೀವೇ ಹೇಳ್ಬೇಕು. ಜಾಗದ ವಿಚಾರ ಕ್ಲಿಯರ್ ಆಯ್ತು ಸರ್.
ನಿಮ್ಮ ಸ್ನೇಹಿತರು ನೀವು ಕೂತಿದ್ದೀರಿ.
ಸಮ್ಮೇಳನ.
ಹಂಡ್ರೆಡ್ ಪರ್ಸೆಂಟ್ ಮತ್ತೆ ಮಂತ್ರಿಗಳು ಹೇಳೋರೆ ಅದು ಪಕ್ಕಾ ಅಂಥೇಳಿ. ಮೇಯ್ನ್ ರೋಡಲ್ಲಿ ನಾವು ಕಾರ್ಯಕ್ರಮ ಮಾಡ್ತೀವಿ, ಹೋಗೋರೆಲ್ಲ ಜನ ನೋಡ್ತಾರೆ, ಖುಷಿ ಪಡ್ತಾರೆ. ಅಥವಾ ಉಳಿ ಇಳಿಬೇಕು, ಅಲ್ಲೂ ಭಾಗವಹಿಸ್ಬೇಕು ಅಂದ್ರೆ ಬರ್ತಾರೆ. ಎಲ್ಲದಕ್ಕೂ ಅಚ್ಚುಕಟ್ಟಾಗಿ ಜಾಗ ಬೇಕು ಅನ್ನುವಂಥ ಆಲೋಚನೆಯನ್ನು ಭಾಳ ದೀರ್ಘಕಾಲ ಮಾಡಿ ಅಂತಿಮಗೊಳಿಸಿರುವಂಥದ್ದು ಅದು. ದಯಮಾಡಿ ಇದನ್ನು ಮತ್ತೆ ಇದನ್ನು ಸುದ್ದಿ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಆಯ್ಕೆ ಎಲ್ಲ ಅಲ್ಲಿ ಹೋಗೋಣ, ಅಲ್ಲಿರೋಣ.
ಜಿ ಟಿ ವೀರಪ್ಪ ಅವರು ಸರ್ ಮದ್ರಾಸ್ ಮಾಧ್ಯಮ ಸಂಬಂಧ ಅವ್ರು ಹೇಳಿದ್ದು ಸೌಜನ್ಯಯುತವಾಗಿ ಮಾತಾಡ್ತಾರೆ ಜೋಶಿ ಬಗ್ಗೆ. ಅದಾದ್ಮೇಲೆ ಅವ್ರ ಮೇಲೆ ಕೇಸ್ ಹಾಕ್ತೀನಿ ನಾನು ಅನ್ನುವಂಥ ಮಾತನ್ನೇ ಜೋಶಿ ಮಾತು
ಅಲ್ಲ, ಅವೆಲ್ಲ ತಪ್ಪು. ಈಗ ಮಾತಾಡಿ ಟೀಕೆ ಮಾಡೋದು ಅಂತ ಕೇಸ್ ಹಾಕೋಕ್ಕಾಗದ?
ಅಲ್ಲಿಂದ ಶುರುವಾಗಿರ್ತದೆ
ಹಾಕ್ಲಿ ಬಿಡಿ, ಫೇಸ್ ಮಾಡ್ತೀವಿ.
ಅಲ್ವೇ?
ಈಗ ನಾನು ಇಲ್ಲಿ ಅಂದಿದ್ದೀನಿ ಫೋಟೋ ಹಾಕ್ಸ್ಕೊಂಡ್ರೆ ತಪ್ಪು ಅಂತ, ಹಾಕ್ಲಿ ಬಿಡಿ, ಕೇಸ್ ಹಾಕ್ಲಿ. ಎಲ್ಲೆಲ್ಲಾರು ಹಾಕ್ಲಿ, ಮದ್ರಾಸು, ಕೇರಳ, ಆಂಧ್ರ, ಎಲ್ಲಿ ಬೇಕಾದ್ರೂ ಹಾಕ್ಲಿ, ಹೋಗಿ ಬರ್ತೀವಿ ನಾವು. ಟಿಟ್ ಫಾರ್ ಟ್ಯಾಟು. ಅದರಿಂದ ಮನುಷ್ಯನನ್ನು ರಿಜಿಡ್ ಆಗೋದಕ್ಕೆ ಬಿಡಬಾರ್ದು ನಾವು. ಸಾಧ್ಯವಾದಷ್ಟು ಅವರಿಂದ ಅನುಕೂಲಗಳನ್ನು ಪಡ್ಕೋಬೇಕು. ಸಾಹಿತ್ಯ ಪರಿಷತ್ತಿಲ್ಲದೆ ಸಮ್ಮೇಳನ ಇಲ್ಲ. ಮಂಡ್ಯದ ಬಗ್ಗೆ ಅವ್ರಿಗೊಂಥರ ಭ್ರಮ ನಿರಸನ ಆಗೋಗಿದೆ ಅವ್ರಿಗೆ. ಯಾವ ಉತ್ಸಾಹದಿಂದ ಇಲ್ಲಿ ಸಮ್ಮೇಳನ ಮಾಡಬೇಕು ಅಂತ ಬಂದರೋ, ಈಗ ನಿನ್ನೆ ನಿನ್ನೆಯ ಘಟನೆ ಎಲ್ಲ ನೋಡಿದ್ದೀರಿ, ಪತ್ರಿಕೆಯಲ್ಲೆಲ್ಲ ಸುದ್ದಿ ಮಾಡಿದ್ದೀರಿ. ಇವೆಲ್ಲ ಬೇಕಿತ್ತಾ? ಸಮ್ಮೇಳನ ಹೇಗೆ ನಡೀಬೇಕು ಅಂತ ಸಲಹೆ ಕೊಡಿ ಅಂತ ಮೇಡಮ್ ಭಾಳ ಪ್ರೀತಿಯಿಂದ ಎಲ್ಲರನ್ನೂ ಕರೆದ್ರೆ ಟೀಕೆಗಳು ಮಾಡ್ತಾ ನಿಂತ್ಕೊಳ್ಳೋದು ಪರಸ್ಪರ. ಟೀಕೆಗಳು ಬೇಕು, ಮರ್ಮಾಘಾತ ಆಗುವಂಥ ಟೀಕೆಗಳು ಮಾಡಿದ್ರೆ ಮನುಷ್ಯ ಕೆಲಸನೇ ಮಾಡದೆ ಬೇಜಾರು ಮಾಡ್ಕೊಂಬಿಡ್ಬೇಕು. ಆ ಥರ ಟೀಕೆಗಳನ್ನು ಮಾಡಿದ್ರೆ
ನಿಮ್ ಸ್ನೇಹಿತರಿಲ್ವೇ?
ಹಾಂ
ನಿಮ್ ಸ್ನೇಹಿತರಿಲ್ವ ಸಮ್ಮೇಳನ? ನಿಮ್ ಸ್ನೇಹಿತರೇ
ಇರಲಿ, ಸ್ನೇಹಿತರೇ ಇರಲಿ, ಆ ವಿಚಾರ ಬಂದಾಗ ನಾನು ಹೇಳಿದ್ನಲ್ಲ, ಸ್ನೇಹಿತರಿದ್ರೂ ಕಂಡ ಮಾಡೋದೆ.
ಆ ಬಗ್ಗೆ ಪ್ರತಿಕ್ರಿಯೆ ಮಾಡಿದ್ದೀವಿ ಬಿಡಿ, ಕೊಟ್ಟಿದ್ದೀವಿ, ನಾನೇ ಕೊಟ್ಟಿದ್ದೀನಿ ಪ್ರತಿಕ್ರಿಯೆ.
ಹಾಂ, ಅದು ಅದು ಬಾರದು, ಅದು ಬಾರದು. ಯಾಕೆಂದರೆ ಎಲ್ಲ ಸಂಘಟನಾ
ಪರಿಪೂರ್ಣವಾಗಿ ಆಡೋ ತನಕ ಸುಮ್ಮನೆ ಕೂತ್ಕೊಳ್ರಿ, ಯಾಕೆ ಪದೇ ಪದೇ ಇದ್ ಮಾಡ್ತೀರಿ ಅಂತ ನಾನೇ ಹೇಳಿದೆ,
ಅಲ್ಲ, ನಿನ್ನೆ ಮಾತಾಡಿದ್ರಿ ನೀವು ಮಾತಾಡಿದ್ರಿ.
that is that is right that is right.
ನಾನೇ ಹೇಳಿದ್ದೀನಿ.
ಇಲ್ಲ, ಮಾತಾಡಿದ್ರೆ
ವಿಚಾರ ತಗೊಂಬಿಡೋಣ, ಆಮೇಲೆ ಮಾತಾಡೋಣ, ಹೌದಲ್ವಾ?
ಹೌದು.
ಆಮೇಲೆ ಇದು ನೋಡಿ, ಈಗ ಹೇಳ್ತಾ ಇದ್ದೀನಿ, ಇದು ನಾನೇನು ಅಧ್ಯಕ್ಷರ ಜೊತೆಲಿ ಮಾತಾಡಿಲ್ಲ, ಏನಿಲ್ಲ. ಮೊದಲು ಹೇಳಿದ್ದೀನಿ, ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ. ಹಣ ಉಳ್ಕೊಂಡ್ರೆ ವಾಪಸ್ಸೇನು ಸರ್ಕಾರಕ್ಕೆ ಕೊಡೋಲ್ಲ. ಜಿಲ್ಲಾಡಳಿತ ಇರ್ತದೆ, ಜಿಲ್ಲಾ ಮಂತ್ರಿಗಳಿರ್ತಾರೆ, ಪದಾಧಿಕಾರಿಗಳಿರ್ತಾರೆ.
ಅಲ್ಲ, ಉಳಿಸ್ತೀರಾ ಸರ್?
ಆಮೇಲೆ ನೋಡಿ, ಹಾಂ, ಬಹುಶಃ
ಅಲ್ಲ, ಉಳಿಸ್ತೀರಾ ಅಂತ ಮಂಡ್ಯ
ಅಷ್ಟೇ ಇಲ್ಲ ಅಂತಾರೆ.
ಈಗ ನೋಡಿ, ಈಗ ತಮ್ಮ ಚೆನ್ನಾಗಿ ಪ್ರಶ್ನೆ ಚೆನ್ನಾಗಿ ಕೇಳಿದ್ರಿ, ಉಳಿಸ್ತೀರಾ ಅಂತ. ಉಳಿಸ್ತೀರಾ ಅಂದರೆ ಉಳಿಸವ ನಾವ ಉಳಿಸೋರು
ಅಲ್ಲ, ಅವಾಗ ಉಳೀತು, ಇವಾಗ ಉಳಿಸ್ತೀರಾ ಅಂತ.
ಇಲ್ಲ. ಮೂವತ್ತು ಕೋಟಿ ಕೊಟ್ಟಿದ್ರು ಹಾವೇರಿಗೆ.
ಅಲ್ಲ, ಅವಾಗ ಕಡಿಮೆ ಇತ್ತು ಸರ್, ಎಂಟು ಲಕ್ಷ,
ಅದೆಲ್ಲ ತೊಂಬತ್ನಾಲ್ಕರಲ್ಲಿ
ತಡಿ ತಡಿ, ಅಲ್ಲೆಲ್ಲ ಇರಲಿಲ್ಲ. ತೊಂಬತ್ನಾಲ್ಕರ ಇದಕ್ಕೂ ಇವತ್ತಿಗೂ ಹಿಂಗೆ ಮಾತಾಡ್ತಿಲ್ಲ.
ನಲವತ್ತೈದು ಲಕ್ಷ ಪ್ರಾಜೆಕ್ಟು ಅವತ್ತಿಂದು, ಅದ್ರಲ್ಲಿ ಎಂಟು ಲಕ್ಷ
ಹಾಂ, ಅಲ್ಲಲ್ಲಿ ಇಲ್ಲಿ ಮೂವತ್ತು ಕೋಟಿ ಕೊಟ್ಟಿದ್ರು ಹಾವೇರಿಗೆ, ಇನ್ನೂ ಐದು ಕೋಟಿ ಬಾಕಿ ಉಳ್ಕೊಂಡಿದೆ.
ಎಲ್ಲಿ ಉಳಿಯುತ್ತೆ?
ಐದು ಕೋಟಿ ಜಿಲ್ಲಾಧ್ಯಕ್ಷನ ಆಫೀಸ್ ಅವಸ್ತವ್ರೆ, ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ಶಾಮಿಯಾನ ಹಾಕ್ತವ್ರೆಲ್ಲ.
ಕ್ಲಿಯರ್ ಆಯ್ತು, ಕೊಟ್ಬಿಟ್ರು, ವಾಪಸ್ ಕೊಟ್ರು.
ಕೊಟ್ಟರು.
ನಮ್ಮ ಸಿದ್ದು ಅವರೇ ಪತ್ರಿಕೆನಲ್ಲಿ ವರದಿ ಮಾಡಿ ಕೊಡ್ಸಿದ್ದಾರೆ ಅದನ್ನ.
ಅಲ್ಲ ಆಯಿತು, ಅದು ಅದರಿಂದ ಇಲ್ಲಿ ನಮ್ಮಲ್ಲಿ ಉಳ್ಕೊಂಡ್ರೂ ಆಗುತ್ತೆ. ಆ ಥರ ಯಾಕೆ ಕಾಯ್ಬೇಕಲ್ವಾ?
ಅಲ್ಲ, ಈಗ ಆಲ್ರೆಡಿ ಬಂದಿದೆಯಲ್ಲ.
ಅವತ್ತೇನಾರು ಆದಾಗ ನಾವು ನೀವೆಲ್ಲ ಸರಿ ಪ್ರತಿಭಟನೆ ಮಾಡೋಣ, ಮೊದಲು ನಮ್ಮೂರಿಗೆ ಇದಾಗಬೇಕು ಕೊಡ್ರಿ ಅಂತ.
ಉಳ್ಕೆಣ್ಣ ನಮ್ಮಲ್ಲೇ ಬಳಸ್ಕೊಳ್ಳಿ ಅಂತ.
ಹಾಂ,
ಅದು ಅದು ಸರಿ.
ಈಗ ಮೂಲವಾಗಿ ನಾವು ಕನ್ನಡ ಸಾಹಿತ್ಯ ಭವನ ದೊಡ್ಡದು ಮಾಡಬೇಕು ಅಂತೇಳಿ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮೆಮೊರಾಂಡಮ್ ಕೊಟ್ಟು ಒಂದು ಸ್ಥಳ ಪರಿಶೀಲನೆ ಮಾಡ್ತಾವ್ರೆ.
ನಮ್ಮಲ್ಲೇ ಬೇಕದು.
ಸ್ಥಳ ಆದರೆ ಅಲ್ಲಿ ಭವನ ಕಟ್ಟಲಿಕ್ಕೆ ನಾವು
ಅಲ್ಲಲ್ಲ, ಕೆಲಸಗಳದು ಈಗ ಸರಿಯಪ್ಪ, ಕೆಲಸಗಳು ಏನೇನಿದೆ ಅವು ಚಾಲನೆ ಆಗಿವೆ, ಅವು ಕಾಮಗಾರಿ ಚಾಲನೆ ಆಗಿವೆ. ಉಳ್ಕೊಂಡ್ರೆ ಮಡಿಕೊಳ್ಳೋಣ, ನಮ್ಮಲ್ಲಿ ದುಡ್ಡು ಕೊಡ್ರಿ, ನಮ್ಮ ನಮ್ಮೂರಿಗೆ ಇಂತಿಂಥದ್ದಾಗಬೇಕು ಅಂತ.
ಒಂದು ಸಮ್ಮೇಳನ ಆದ್ರೆ ಇಡೀ ಪ್ರಾಂತ್ಯ ಅಥವಾ ಊರು ಡೆವಲಪ್ ಆಗುತ್ತೆ ಅನ್ನೋದು ಒಂದು ಕಾನ್ಸೆಪ್ಟ್ ಇತ್ತು, ಇಲ್ವಲ್ಲ ಈಗ.
ಆಗುತ್ತೆ ಆಗುತ್ತೆ, ಅಲ್ಲಲ್ಲ ಆಗುತ್ತೆ, ಪ್ಲೀಸ್ ವೆಯ್ಟ್.
ನಿನ್ನೆ ಮಂತ್ರಿಗಳು ಹೇಳಿದ್ರಲ್ಲ, ಅಭಿವೃದ್ಧಿ ಸೆಪ್ರೇಟ್ ಅಭಿವೃದ್ಧಿ ಮಾಡ್ತಾನೆ ಇರಬೇಕು, ಅಭಿವೃದ್ಧಿ ಮಾಡ್ತಾ ಇರೋಣ, ಮ
ಆಮೇಲೆ
ಅಲ್ಲ ಸರ್,
ಸಮ್ಮೇಳನ ಕೆಲಸ ಯಾ ಸಮ್ಮೇಳನ ಕೆಲಸಕ್ಕೆ ಯಾವುದೇ ರೀತಿ ತೊಂದರೆ ಆಗೋದು ಬೇಡ ಅಂತ.
ಅಲ್ಲ ಸರ್, ಶ್ರೀನಿವಾಸ್ ಅವ್ರು ಹೇಳ್ತಾ ಇರೋದು ಏನು ಅಂದ್ರೆ, ಸಮ್ಮೇಳನ ನಡೀತಾ ಇದೆ, ರಾಜ್ಯಾದ್ಯಂತ ಜನ ಬರ್ತಾರೆ, ನಮ್ಮ ದೊಡ್ಡ ಹಳ್ಳಿ ತೋರ್ಸ್, ಮಂಡ್ಯ ಮಂಡ್ಯ ಹಳ್ಳಿ ಏನಾಗಿದೆ, ಏನು
ಮಂಡ್ಯ ಹೇಗಿದೆ ಅಂತ ನೋಡ್ತಾರೆ ಜನ.
ಬಹಳ ಮೋಸವೇ ಆಗಿದೆ.
ಅಭಿವೃದ್ಧಿ ಆಗಿಲ್ಲ ಅನ್ನೋದನ್ನೇ ತೋರ್ಸ್ಕೊಂಡು ನೋಡ್ಕೋಬೇಕು ಅವರು ಅಂತ.
ಮಂಡ್ಯ ಒಳಗೂ ಬರ್ತಾರೆ, ಅಲ್ಲಿ ಮಾತ್ರ ಸೀಮಿತ ಆಗಿರಲ್ಲ.
ಅದ್ರ ಬಗ್ಗೆ ಯಾರು ಚರ್ಚೆ ಮಾಡ್ತಾ ಇಲ್ಲ ಒಂದು ಎಂಟ್ರಿ ಆದ್ರೆ ಮಂಡ್ಯ ಹೆಂಗಿರ್ಬೇಕು ಸರ್?
ಅಲ್ಲಲ್ಲ ಶಂಭು,
ತೊಂಬತ್ನಾಲ್ಕರಲ್ಲಿ
ಒತ್ತುವರಿ
ತಡಿ ತಡಿ
ಏನಾಯ್ತು ಅದೇ
ರಸ್ತೆಗಳು,
ತಡೀರಿ
ಮಾಡ್ತಾರೆ.
ಚರಂಡಿಗಳಿಲ್ಲ.
ತಡೀರಿ, ಇದನ್ನು ಕೇಳಬೇಕಾದ್ದು ನಾವು ಸರ್ಕಾರನ ಮತ್ತು ಜಿಲ್ಲಾಡಳಿತನ
ನೀವಿದ್ದೀರಿ ಸರ್, ನೀವಿದ್ದೀರಿ,
ಅದ್ರ ಬಗ್ಗೆ ಮಾಡಿ, ನೀವು ಮಾತಾಡಿ ಸರ್.
ಅಲ್ಲ.
ನೀವು ಪ್ರಶ್ನೆ ಮಾಡ್ಬೇಕು.
ಇದನ್ನು ಅಧ್ಯಕ್ಷನ ಕೇಳೋದಲ್ಲ, ರಾಜ್ಯ ಕ ಕೇಳಪ್ಪ ಇಲ್ಲಿ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಕೇಳೋದಲ್ಲ, ಅರ್ಥ ಆಯ್ತಾ?
ಪ್ರಶ್ನೆ ಮಾಡ್ಬೇಕಾಗಿ.
ಆಗತ್ತೆ, ಅಭಿವೃದ್ಧಿ ಆಗಬೇಕು ಅಂತ ಅನ್ನೋದು ನಿಮ್ಮದು ನಮ್ಮೆಲ್ಲರದ್ದು ಇಷ್ಟ, ಅದಕ್ಕೆ ಹೋರಾಟ ಮಾಡುವ. ಕೊನೆ ಮಾತು ನಂದು, ಕೊನೆ ಮಾತು, ರಥ ರಥ ಹೋಗಿದೆ ರಾಜ್ಯದಾದ್ಯಂತ, ರಥ ಅದೊಂದು ಹೋಗ್ತಾ ಇದೆ, ಜಿಲ್ಲಾ ಮಟ್ಟದಲ್ಲಿ ಒಂದು ರಥ ಹೋಗ್ತಾ ಇದೆ. ಎಷ್ಟು ಮಟ್ಟಿನ ಅವೇರ್ನೆಸ್ ಕ್ರಿಯೇಟ್ ಆಗಿದೆ ಈಗ ಅಂದರೆ, ಸಾಮಾನ್ಯ ಜನರು ಕೂಡ ಸಮ್ಮೇಳನದಲ್ಲಿ ಪಾಲ್ಗೊಳ್ಳಬೇಕು ಅನ್ನೋ ದೃಷ್ಟಿಯಿಂದ ರಥ ಮತ್ತು ಕಲಾ ತಂಡಗಳ ಜೊತೆಲಿ ಹೋಗ್ತಾ ಇದ್ದೇವೆ. ಕಾಯಮಾಗಿ ನಮ್ಮ ಲೆಕ್ಚರರು ಚಂದ್ರಲಿಂಗ ಅವರು, ಅವರ ಉಸ್ತುವಾರಿಯಲ್ಲಿ ನಡೀತಾ ಇದೆ ಅದು. ಮೇಡಮ್ ಹೋಗ್ತಾರೆ ಅದಕ್ಕೆ, ಪ್ರತಿನಿತ್ಯ ಹೋಗ್ತಾ ಇದ್ದಾರೆ. ಈ ರಥ ಯಾಕೆ ಬೇಕು, ಲಕ್ಷಾಂತರ ರೂಪಾಯಿ ಇದಕ್ಕೆ ಖರ್ಚು ಮಾಡಬೇಕಾಗಿತ್ತು ಅಂದರೆ, ಪ್ರಚಾರ ಆಗಬೇಕು ಅಂದ್ರೆ ಖರ್ಚು ಮಾಡಲೇಬೇಕು. ಮದುವೆ ಮಾಡ್ತೀವಿ, ಐದು ಸಾವಿರ ಇನ್ವಿಟೇಷನ್ ಪ್ರಿಂಟ್ ಹಾಕಲ್ವಾ? ಬೇಡ ಪ್ರಿಂಟು, ಮನೆ ಮನೆಗೂ ಮದುವೆ ಬನ್ನಿ ಮದುವೆ ಬನ್ನಿ ಅಂತ ಕರ್ಬರೋದಲ್ವಾ? ಇಂಥದನ್ನೆಲ್ಲ ಸಿಲ್ಲಿ ಪ್ರಶ್ನೆಗಳು ಹಾಕ್ಕೊಂಡು ಒಬ್ಬ ವ್ಯಕ್ತಿಯ ತೇಜೋವಧೆ ಮಾಡೋದಿದೆಯಲ್ಲ, ಅದು ಬಹಳ ತಪ್ಪು. ಅದಾಗಬಾರ್ದು. ನಮ್ಮ ಮಂಡ್ಯದ ಮಧುರವಾದ ಅನುಭವಗಳನ್ನು ಜೋಶಿಯವ್ರಿಗೆ ಉಳಿಸಿ ಕಳಿಸ್ಬೇಕು ನಾವು, ಅವ್ರ ತಂಡಕ್ಕೆ ಉಳಿಸಿ ಕಳಿಸ್ಬೇಕು, ಆ ಕಾರ್ಯಕಾರಿ ಸಮಿತಿಗೆ ಉಳಿಸಿ ಕಳಿಸ್ಬೇಕು ನಾವು. ಆ ನಿಟ್ಟಿನಲ್ಲಿ ದಯಮಾಡಿ ಸ್ವಲ್ಪ ಇವತ್ತಿನ ವಿಶೇಷವಾದಂಥ ಇದು ಅಂತೇಳಿ ನೀವು ದೊಡ್ಡ ಪ್ರಚಾರವನ್ನು ಕೊಡಬೇಕು. ಜನ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡೋಣ, ಮಂಡ್ಯ ಕೀರ್ತಿ ತರೋಣ, ಅದು ನಮಗೆ ಮುಖ್ಯ ಆಗಬೇಕು. ಜನಗಳಿಗೆ ಒಳ್ಳೆ ಸಂದೇಶವನ್ನು ನಿಮ್ಮ ಮೂಲಕ ಕಳಿಸ್ಬೇಕು ಅಂತೇಳಿ ನಾನು ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೀನಿ. ನಮ್ಮೂರ ಹಬ್ಬ ಇದು, ಇದನ್ನು ಅಚ್ಚುಕಟ್ಟಾಗಿ ನಡೆಸೋಣ. ಅಪಸ್ವರಗಳು ಬಂದರೂ ಕೂಡ ಅವೆಲ್ಲವನ್ನು ಅಲ್ಲಲ್ಲಲ್ಲೇ ಮುಚ್ಚಾಕೋಣ ಅನ್ನುವ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.